ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ರಾತ್ರಿ ಹಾಸನದಲ್ಲಿ ನಡೆದಂಥ ಆ ದುರಂತ ಇದೆಯಲ್ಲ, ಅದು ನೋಡಿದ ತಕ್ಷಣ ಕೆಲವರಿಗೆ ಪರಮಾನಂದ ಆಗೋಯ್ತು, ಖುಷಿಯಾಗೋಗ್ಬಿಡ್ತು. ರಾತ್ರಿ ಕುಡಿದು ಎಣ್ಣೆಲ್ಲ ಇಳಿದೋಗ್ಬಿಡ್ತು ಇವ್ರಿಗೆಲ್ಲ. ಈ ಹುಲಿಗಳು, ಸಿಂಹಗಳು, ಹುಲಿಗಳು, ಕರಡಿಗಳು, ಕೋತಿಗಳು, ಕಪಿಗಳು, ಇವಕ್ಕೆಲ್ಲ ಪರಮಾನಂದ. ಹೇ, ಮಂಡ್ಯ ಮದ್ದೂರಾಯ್ತು, ಹಾಸನ ಸಿಕ್ತು ನಮ್ಮ ಕೈವಶ, ದಂಡಯಾತ್ರೆ ಹೊಂಟ್ಬಿಡೋದು ಇವಾಗ, ದಂಡಿ ದಾಳಿ ಕಟ್ಕೊಂಡು ದಂಡಯಾತ್ರೆ ಹೊಂಟ್ಬಿಡೋದು ಅಂತೇಳಿ ಎಲ್ಲ ಪಟಾಲಮ್ಗೆ ಹೇಳಿ ರೆಡಿ ಮಾಡಿ, ಇವರು ಕಾಕಿ ಚಡ್ಡಿಗೆ ಇಸ್ತ್ರಿ ಹಾಕೊಂಡು ಭಾಷಣ ಬರ್ಕೊಂಡು ಮೂರು ಮೂರು ಸಲ ತಿರುವಾಕಿ ಹುರುವಡ್ದು ಹುರುವಡ್ದು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರು. ಯಾವ ಮಟ್ಟಕ್ಕೆ ಗೊತ್ತಾ ನಿಮಗೆ? ಈ ಎಮ್ಮೆ ದನ ಸತ್ತೋಗ್ಬಿಟ್ರೆ ಊರಿಂದ ಹೊರಗಡೆ ಬಿಸಾಕ್ತಾರೆ. ಈ ಸಿಟಿ ಗೊತ್ತಿರಲ್ಲ, ಹಳ್ಳಿಗಳಲ್ಲಿ ಊರಿಂದ ಹೊರಗಡೆ ಬಿಸಾಕ್ತಾರೆ. ಈ ರಣಹದ್ದುಗಳು ಕಾಯ್ತಾ ಇರ್ತವೆ, ರಣಹದ್ದುಗಳು ಮೃಷ್ಟಾನ್ನ ಭೋಜನ ಸಿಕ್ಬಿಡ್ತು, ತಿಂದು ಹಾಕ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತಾವಲ್ಲ, ಆ ಥರ ರೆಡಿ ಆಗ್ಬಿಟ್ರು. ಹತ್ರಕ್ಕೆ ಹೋಗಿ ನೋಡ್ತಾರೆ, ಅವನು ಡ್ರೈವರು, ಟ್ರಕ್ ಡ್ರೈವರು ಹತ್ಸಿದ್ನಲ್ಲಪ್ಪ, ಅವನು ಸಾಬ್ರಲ್ಲ, ಅಂದರೆ ಗಡ್ಡ ಬಿಟ್ಟಿಲ್ಲ ಅವನು, ಟೋಪಿ ಹಾಕಿಲ್ಲ, ಸಾಬ್ರಲ್ಲ. ಈ ಸಮಾಜ ಸ್ವಾಸ್ಥ್ಯವನ್ನು, ನೆಮ್ಮದಿಯನ್ನು, ಸಹಬಾಳ್ವೆಯನ್ನು ಬಯಸುವ ಪ್ರತಿಯೊಬ್ಬರು ಸಹ ಆ ರಾತ್ರಿ ಘಟನೆ ಕಿವಿ ಬಿದ್ದ ತಕ್ಷಣ, ಕಣ್ಣಾರ ನೋಡಿದ ತಕ್ಷಣ ಅನಿಸಿದ್ದೇನು ಗೊತ್ತಾ? ಪಾಪ ಅಲ್ಲಿ ಎಷ್ಟು ಜನ ಸತ್ರು, ಎಷ್ಟು ಜನಕ್ಕೆ ಏಟಾಯ್ತು, ಏನು ಕತೆ, ಅದು ನಿಮ್ಗೆ ಪಟ್ಟಂತ ಬರಲಿಲ್ಲ. ಬಂದಿದ್ದು ಅವ್ನು ಮೊದಲು ನೋಡ್ರಿ ಸಾಬ್ರ ಏನು ಅಂತ, ಅಬ್ಬಾ ಸಾಬ್ರ ಅಲ್ವಲ್ಲ ಅಂದ್ರೆ ಇವರು ಆ ಮಟ್ಟಕ್ಕೆ ಭಯ ಹುಟ್ಟಿಸಿದ್ರು ಸಮಾಜದಲ್ಲಿ, ಅಂತ ಕಿತಾಪತಿ ಮಾಡಿದ್ರು. ಒಂದು ಪಕ್ಷ ಮುಸ್ಲಿಂ ಆಗಿದ್ರೆ ಇಷ್ಟ ಇಡೀ ಕರ್ನಾಟಕ ಹತ್ಕೊಂಡು ಧಗ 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 ಅಂತ ಉರ್ದು ಹೋಗ್ಬಾರ್ದು ಇಷ್ಟ. ನೋಡಿದ್ರಲ್ಲ ಅವ್ರ ಮಾತುಗಳು ಹೆಂಗಿತ್ತು ಅಂತ ಹೇಳ್ಬಿಟ್ಟು ಮನೆ ಕಾಯ್ತಾ ಇದ್ರು, ಉರ್ಸಾಕ್ಬಿಡ್ತಾ ಇದ್ರು. ಅದಕ್ಕೋಸ್ಕರ ಅಬ್ಬಾ ಸಾಬ್ರಲ್ವಲ್ಲ, ಸತ್ತರದಲ್ಲ ನಿಮ್ ಸಾಬ್ರಲ್ವಲ್ಲ ಅಂತ. ಯಾಕೆ ಅಂದ್ರೆ ಎಲ್ಲಿ ಇಡೀ ಕರ್ನಾಟಕ ಹತ್ತಿಸ್ತಾರ, ಬೆಂಕಿ ಹತ್ತಿಸ್ತಾರ ಅಂತ. ಇವತ್ತು ಯಾರೀ ಬರ್ತಾರೆ ಅವ್ರ ಮನೆಗೆ? ಯಾರೀ ಬರ್ತಾರೆ? ಏಯ್ CT Ravi, ಥೂ ಅಯೋಗ್ಯ ಕಂತ್ರಿ ಕಣ ನೀನು, ಲೋಫರ್ ನೀನು, ಇದು ಯಾವ ಭಾಷೆ ಉಗಿದ್ರು ನೀನು ಕಮ್ಮಿನೇ ಆಗೋಯ್ತು. ಕೈ ಕತ್ತರಿಸ್ತಾನಂತೆ, ಕಾಲು ಕತ್ತರಿಸ್ತಾನಂತೆ, ಬಾರ ನೋಡೋಣ, ನೀನು ಕತ್ತರಿಸೋ ನೋಡೋಣ, ಕೊಡ ನಿನ್ನ ಮಗನ ಕೆಲವು ಮುಚ್ಕೊಡೋ. ಅಯ್ಯೋ ಕಂತ್ರಿಗಳ ನೀವೆಲ್ಲ ಹೊಡಿತಿರಲ್ಲ ಡೈಲಾಗ್ಗಳು, ಕೊಡ್ರೋ ನಿಮ್ಮ ಮಕ್ಳಿಗೆ ಕೊಡ್ರೋ, ಮುಚ್ಕೊಡ್ರೋ, ಲಾಂಗ್ ಕೊಡ್ರೋ, ಇಳಿಸ್ರೋ ಬೀದಿಗೆ ಕಚಡಗಳ ತಂದು. ಯಾವ್ರ ಅಮಾಯಕರ ಮಕ್ಕಳು ತೆಗೆದು ಬಲಿ ತೆಗೆದ್ರಲ್ಲ ಲೋಫರ್ಗಳ. ಯಾರೋ ಬರ್ತಾರೆ ಇವಾಗ, ಯಾವನ್ ಬರ್ತಾನೆ? ಅವ್ರ ಗೋಳಾಟ ನೋಡೋಕ್ಕಾಗ್ತಾ ಇದೆಯಾ? ಬೇಕಿತ್ತಾನೆ ಇದು ರೀ? ಹಬ್ಬಗಳು ಖುಷಿ ತರ್ಬೇಕ್ರಿ, ನೆಮ್ಮದಿ, ಸಡಗರ, ಸಂಭ್ರಮ ತರಬೇಕು. ರಕ್ತ ಅಲ್ಲ ರೀ, ದ್ವೇಷ ಅಲ್ಲ ರೀ ತರಬೇಕಾಗಿರೋದು. ಏನ್ ಗಣೇಶನ ಈಗ ಕೂರಿಸ್ತಾವ್ರೇನ್ರಿ? ಈ ಅಯೋಗ್ಯ ನನ್ನ ಮಕ್ಕಳು ಊಟಕ್ಕಿಂತ ಮುಂಚೆನೂ ಕೂರಿಸ್ತಾವ್ರಲ್ರಿ? ಏನ್ರಿ ಆಗಿತ್ತು ಸಮಸ್ಯೆ? ನಾವು ಚಿಕ್ಕ ಹುಡುಗರು ಗಣೇಶನ ಕೂರಿಸಿದೀವಿ, ಇಷ್ಟು ಸಿಲ್ದರ್ದು ಈಗ ಯಾಕ್ರಿ ಸಮಸ್ಯೆ?
ಇಷ್ಟಿಸಿಲ್ದಿರೋ ಮುಸ್ಲಿಮ್ಗಳು, ಇಷ್ಟಿಸಿಲ್ದಿರೋ ತೊಂದರೆ ಕೊಡಿದ್ರೆ ಮುಸ್ಲಿಮ್ಗಳು ಈಗೇನು ತೊಂದರೆ ಕೊಟ್ಬಿಡ್ತಾರೆ ನಿಮಗೆ? ಈಗೇನು ಮಾಡ್ಬಿಡ್ತಾರೆ ನಿಮ್ಮನ್ನ? ಯಾವತ್ತಿಂದ ಸಹ ಗಣೇಶನ ಕೂರ್ಸ್ಕೊಂಡ್ಬರ್ತಾ ಇದ್ವಿ, ಯಾವತ್ತಾರು ಒಂದು ಸಮಸ್ಯೆ ಇತ್ತು ಇಡೀ ಇದೇ ಹಾಸನ, ಮಂಡ್ಯ ಈ ಭಾಗದಲ್ಲಿ ಒಂದು ಚೂರು. ಈಗೇನಪ್ಪ ಆಗೋಯ್ತು? ಯಾವನ್ ಕೊಡ್ರಿ ಅವ್ರ ಮನೆಗೆ ಏನ್ರಿ ಪಾಪ, ಚಿಕ್ಕ ಚಿಕ್ಕ ಮಕ್ಕಳು, ಇನ್ನೂ ಅದು 8-10 ಜನ ಅಂತ ಹೇಳ್ತಾ ಇದಾರೆ, ಮತ್ತು ಅರ್ಧಂಬರ್ಧ ಜೀವ ಆಗಿರೋರು, ಕೈ ಇಲ್ದರು ಕಾಲಿಲ್ದರು ಯಾರು ಬರ್ತಾರೆ? ನೀವು ಹೆಂಡ ಕುಡ್ದು ಮಲಗಿದ್ರಿ ಕಚಡಗಳ, ನೀವು ರಾತ್ರಿ ಹೆಂಡ ಕುಡ್ದು ಮಲಗಿದ್ರಿ. ಕೊಡಿ, ಹಿಂದೂ ನಾವೆಲ್ಲ ಒಂದು ಅಂತ ಕೊಡ್ರಪ್ಪ, 1 ಕೋಟಿ ಕೊಡಿ, ನಿಮ್ಮ ಸಂಪಾದನೆಯಿಂದ ಕೊಡಿ, ಅಯೋಗ್ಯರ ತಂದು ಅವ್ರ ಮನೆಗೆ ಕೊಡ್ರಿ. ಎಷ್ಟು ಜನ ಆಧಾರ ಆಗಿದ್ರು, ದುಡಿಯೋ ಅದೇನೋ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರಿದ್ರು ಅಂತಾರೆ, ಕನ್ಸು ಕಾಣ್ತಾ ಇದ್ರು, ನನ್ನ ಮಗ ದುಡಿತಾನೆ, ಸಂಪಾದನೆ ಮಾಡ್ತಾನೆ, ಕೊನೆಗಾಲದಲ್ಲಿ ಸಾಕ್ತಾನೆ ಅಂತ ಹೇಳ್ಬಿಟ್ಟು ಅಂತಾರೆಲ್ಲ ತೆಗೆದು ಬಿಟ್ರಲ್ಲ. DJ ಅಂತ DJ. ದಯವಿಟ್ಟು ಸರ್ಕಾರ ಒಂದು ಸಣ್ಣ ಏನು ಹೇಳ್ತಾರೆ, ಒಂದು ತನಿಖೆ ಮಾಡಿಸ್ಲಿ, ಒಂದು ವರದಿ ತರಿಸ್ಕೊಳ್ಳಿ. ಎಲ್ಲೆಲ್ಲಿ ಹಬ್ಬರದ ಡಿಜೆಗಳನ್ನ ಹಾಕಿದ್ರು ಅಲ್ಲೆಲ್ಲ ಆರೋಗ್ಯದ ತಪಾಸಣೆ ಮಾಡಿಸ್ಲಿ. ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ನಮ್ಮ ಸ್ನೇಹಿತರು ನಗೇಗೌಡ ಕಿಲ್ಲಾರ ಒಂದ್ ಕಡೆ ಹಾಕಿದ್ರು. ಅವ್ನು 95% ಕಿವಿ ಹೊಂಟೋಗ್ಬಿಟ್ಟಿದೆ, ಅವ್ನು ಯುವಕ, ಕಿವಿನೇ ಹೊಂಟೋಗ್ಬಿಟ್ಟಿದೆ, ಕಿವಿ ತಮಟೆ ಇಲ್ಲ ಅಂತ ಎಷ್ಟು ಜನಗಳಿಗೆ ಈ ಥರ ಆಗಿದೆ. ಹೃದಯ ಸಂಬಂಧಿ ಎಷ್ಟು ಪ್ರಾಬ್ಲಮ್ ಆಗಿದೆ. ಸಣ್ಣ ಸರ್ವೆ ಆಗಬೇಕ್ರಿ, ಒಂದು ಸರ್ವೆ ಮಾಡಿಸ್ಬೇಕು, ಮಾಡಿಸ್ಲೇಬೇಕು ಅದನ್ನ. DJ ಅಲ್ದವ್ರು ಗಣೇಶ ಆಗಲ್ವಾ? ಇಷ್ಟು ದಿವಸ ಕೂರ್ಸ್ಕೊಂಬಂದಿರ್ವಲ್ರಿ. ನಮ್ಮ ಜನಪದ ಕಲೆಗಳು, ಹರಿಕತೆಗಳು, ಗೊಂಬೆ ಆಟಗಳು, ನಾಟಕಗಳು, ಇದು ಮನಸ್ಸಿಗೆ ಖುಷಿ ಕೊಡ್ತಾ ಇರಲ್ವಾ? ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾ ಇರಲ್ವಾ? ಕೆಲವ್ರು ಹೇಳ್ತಾರೆ ಇದು ಮನರಂಜನೆ. ಮನರಂಜನೆ ಬರೀ ಹುಡುಗರಿಗೆ ಮಾತ್ರನಾ? ಹೆಂಡ ಕುಡ್ಕೊಂಡು ಕುಣಿಯರಿಗೆ ಮಾತ್ರ ಮನರಂಜನಾ? ಹೆಣ್ಮಕ್ಳಿಗೆ ಬೇಡವಾ? ವಯಸ್ಸಾಗಿದ್ರೆ ಬೇಡವಾ? ಅವ್ರಿಗೂ ಮನರಂಜನೆ ಬೇಕಪ್ಪ. ಅವ್ರು ಬಂದು ನಿಂತಾರೆ, DJ ಹೆಂಡ ಕುಡ್ಕೊಂಡು ಕುಣಿತಾರ ಅವರು. ನೀವೊಂದು ಹರಿಕತೆನೋ, ನಾಟಕನೋ, ಗೊಂಬೆ ಆಟನೋ, ಅಥವಾ ನಮ್ಮ ಜನಪದ ಹಾಡು ಕುಣಿತಗಳನ್ನೋ ಮಾಡಿದ್ರೆ ಎಲ್ಲರೂ ಖುಷಿಯಾಗಿ ಕುತ್ಕೊಂಡು ನೋಡ್ತಾರೆ. ನಿಮ್ಮ ಉದ್ದೇಶ ಈ ಅಮಾಯಕ ಹುಡುಗರನ್ನ ಬೀದಿಗೆ ಬಿಟ್ಬಿಟ್ಟು ನಿಮ್ಮ ಓಟಿನ ರಾಜಕಾರಣ ಮಾಡುವ, ನಿಮ್ಮ ತೆವಲು ತೀರ್ಸ್ಕೊಳ್ಳುವ ಅಯೋಗ್ಯ ಚಿಂತನೆಗಳು, ಕಚ್ಚಡಗಳ ನೀವು ಉದ್ದೇಶ ಅದು ಮನರಂಜನೆ ಅಲ್ಲ, ಭಕ್ತಿ ಅಂತ ಭಕ್ತಿ. ಇದು ಕೆರೆಗಳು, ಬೆಂಗಳೂರು ಕೆರೆಗಳು ತಗೊಂಡ ಗಣೇಶನ ಹೆಂಗ್ ಬಿಸಾಕಿದ್ರಪ್ಪ? ಈ ರವಿಯು, ಅಶೋಕ, ಈ ಸಿಂಹ, ಅವನ್ ಯಾವನ ಯತ್ನಾಳು, ಕತ್ತು ವಯಸ್ಸಂಗ ವಯಸ್ಸಾಗಿದೆ ಯತ್ನಾಳ್ ನಿನ್ಗೆ, ನಿನಗೂ ಎರಡು ಗಂಡು ಮಕ್ಳು ಇದ್ದಾಳ, ನಿನ್ನ ಮಕ್ಳಂಗಲ್ಲ ನಿನ್ನೊಬ್ರು ಮಕ್ಕಳು, ಇಷ್ಟು ಪ್ರಚೋದನೆ ಕೊಡ್ತೀರಾ ಲೇ ಅಯೋಗ್ಯ ಯತ್ನಾಳು. ನಾನು ಈ ಥರ ಯಾವತ್ತೂ ಮಾತಾಡಲ್ಲ ಯಾರಿಗೂ, ಅಷ್ಟು ಕೋಪ ಇದೆ ನನಗೆ. ಅಯೋಗ್ಯ ಕಂತ್ರಿ, ಬಾರ ಅಲ್ಲಿ ಗಣೇಶನ್ ಬರ್ತಕ್ಕೆ ತಗ್ತ ಬಿಸಾಕ್ತವ್ರೆ, ಕಾಲಲ್ಲಿ ತುಣಿತಾವ್ರೆ. ಲೋಫರ್ಗಳ ನಿಂತ್ಕೊಳ್ಳಿ, ನೀವಲ್ಲಿ ನಿಂತ್ಕೊಡ್ರ ಲೋಫರ್ಗಳ ನೀವು. ಅವ್ರ ಹತ್ರ ಗೌರವದಿಂದ ಮರ್ಯಾದೆಯಿಂದ ಗಣೇಶನ ಇಸ್ಕೊಂಡು ನೀವು ನೀರಿಗೆ ಬಿಡ್ರಿ. ತುಣಿತಾವ್ರೆ, ಅದು ಅವಮಾನ ಅಲ್ವಾ? ಅಲ್ಲಿ ಹುಚ್ಚ ಓದಿ ಹೇಳ್ದು ಆ ಜಾಗ ತಂದು ಬಿಸಾಕ್ತಾವ್ರೆ, ಅದು ಅವಮಾನ ಅಲ್ವಾ ನಿಮಗೆ? ಕಚಡಗಳ ತಂದು ಇದು ಅವಮಾನ ಆಗೋಗ್ಬಿಡುತ್ತೆ ನಿಮಗೆ. ಅಯೋಗ್ಯರು ತಂದು.
ರೇ, ಗಣೇಶನ್ ಕೂರ್ಸಿದ್ದು ಯಾಕ್ರಿ? ಸಾರ್ವಜನಿಕವಾಗಿ ಗಣೇಶನ್ ಕೂರ್ಸೋದು ಯಾಕೆ ಮಾಡಿದ್ರು? ಅದೇ ಒಂದು ಕತೆ ಹೊಡಿತಾರೆ, ಸ್ವತಂತ್ರ ಚಳವಳಿಯಲ್ಲಿ ಎಲ್ಲರನ್ನು ಒಟ್ಟು ಮಾಡೋಕ್ಕೋಸ್ಕರ ಬಾಲಗಂಗಾಧರ ತಿಲಕ್ ಅವ್ರು ಕೂರ್ಸಿದ್ರು ಅಂತ. ಅದು ಸುಳ್ಳಿನ ಕತೆ, ಅದು ಬೇರೆನೇ ಕತೆ ಇದೆ, ಅದು ಆಮೇಲೆ ಹೇಳೋಣ. ಇದು ಕತೆ ಕಟ್ಟಿದ್ರಷ್ಟೇ, ಅದು ಬೇರೆನೇ ಕತೆ ಇದೆ ಅದಕ್ಕೆ. ಆಯ್ತು, ನಿಮ್ಮ ಸುಳ್ಳಿನ ಕತೆ ನಿಜ ಅನ್ಕೊಳೋಣ, ಅದೇ ಸರಿ ಅನ್ಕೊಳೋಣಪ್ಪ. ಸ್ವತಂತ್ರ ಬಂತಾನೆ, ಎಲ್ಲ ಆಗೋಯ್ತಾನೆ, ಮನೇಲಿ ಕೂರ್ಸ್ಕೊಳ್ರಿ ಇನ್ಮೇಲೆ, ಬೇಡ ಸಾರ್ವಜನಿಕವಾಗಿ. ಇವತ್ತು ಗಣೇಶ ಅನ್ನೋದು ಖುಷಿ, ನೆಮ್ಮದಿಯನ್ನ, ಸಂತೋಷವನ್ನ, ಜೀವವನ್ನ ತಗೋತಾ ಇದೆ ಅಂದರೆ, ನಮ್ಮ ನೆಮ್ಮದಿ ಬಲಿ ಕೊಡ್ತಾ ಇದೆ, ಜೀವಗಳನ್ನ ಬಲಿ ಕೊಡ್ತಾ ಇದೆ ಅಂದರೆ ಮನೇಲಿ ಕೂರಿಸಿ ನೀವು. ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಗಣೇಶನ ಕೂರಿಸಿ, ಮನೇಲಿ ಕೂರಿಸಿ, ಒಂದು ಬಕೆಟ್ ನೀರೊಳಗೆ ಬಿಡಿ, ಆ ನೀರು ಕರಗಿದ ಮೇಲೆ ತಗೊಂಡು ನೀರನ್ನ ಗಿಡಕ್ಕೆ ಬಿಡಿ, ಗಿಡಕ್ಕೆ ಹಾಕಿ, ಆಗೋಯ್ತಲ್ಲ. ನಿಮ್ಗೆ ಅದು ಬೇಡ. ಇಷ್ಟು ದಿವಸ ಕೂರ್ಸ್ಕೊಬಂದು ಗಣೇಶ ಇವತ್ತೇನಪ್ಪ ಈಗ ಇತ್ತೀಚಿನ ಕಾಲಘಟ್ಟದಲ್ಲಿ ಯಾಕೆ ಹಿಂಗೆ ಇಷ್ಟೊಂದು ಕಿರಿಕ ಆಗ್ತಾ ಇದೆ? ಅವನು ಯಾವನ ಕೆಲವರು ನನಗೆ ಕಾಮೆಂಟ್ಗಳಾಗ್ತಾರೆ, ಗಣೇಶ ನಾನು ಕೇಳಿದ್ನಲ್ಲ ನನಗೆ, ಯಾಕೆ ನಿಮ್ಮ ಬೇರೆ ಬೇರೆ ವೈದಿಕ ಆಚರಣೆಗಳೆಲ್ಲ DJ ಬಳಸಲ್ಲ, ಇದಕ್ಕೆ ಮಾತ್ರ ಬಳಸ್ತಾರೆ? ಒಂದೊಂದಕ್ಕೊಂದೊಂದಂತೆ, ಒಂದೊಂದಕ್ಕೊಂದೊಂದು. ಗಣೇಶಂಗೆ ಯಾವ ತಪ್ಪಿತ್ತು? DJ ಬಳಸೋ ಯಾವ ಕಾಲದಿಂದ ಇತ್ತು? ಖುಷಿ ಕುಣಿತಾರಂತೆ. ಬೇರೆಯವ್ರಿಗೆ ಸಹ ಮನರಂಜನೆ ಬೇಡವೇನ್ರಿ ವಯಸ್ಸಾದವ್ರಿಗೆ? ಯಾರ್ರೀ ಬರ್ತಾರ ಅವ್ರ ಮನೆಗೆ? ಅವ್ರು ಗೋಳಾಟ ನೋಡೋಕ್ಕಾಗುತ್ತೇನ್ರಿ? ಗೊತ್ತಿಲ್ಲ ನಮ್ಗೆ. ಅಲ್ಲಿ ಆ ಲೈಟ್ ಹೊಡಿತು ಅಂತಾರೆ. ಅಷ್ಟೊತ್ನ ಅಷ್ಟು ಸರಿ ರಾತ್ರಿಯಲ್ಲಿ ಗಣೇಶ ಬಿಡೋಂಥದ್ದು ಏನಿತ್ತು? ಕೊಡಬಾರ್ದಾಯ್ತು, ಪೊಲೀಸ್ನವರು ಪರ್ಮಿಷನ್ ಕೊಡಬಾರ್ದಾಯ್ತು ಇವ್ರಿಗೆ. ಸರಿ ರಾತ್ರಿ ಹೋಗಿ ಗಣೇಶ ಅದು ಸುಮ್ಮನೆ ಹೋದ್ರ ಕುಣ್ಕೊಂಡು ಮೆರ್ಕೊಂಡು ಆ ಲೈಟಲ್ಲಿ ಹೊಡಿತು ಅವನಿಗೆ, ಡ್ರೈವರ್ಗೆ ಹೊಡಿತು, ಏನೋ ಎತ್ತನೋ ಒಟ್ಟಾರೆ. ತಪ್ಪು ಸರಿ ಆಮೇಲೆ ಸರ್, ದಯವಿಟ್ಟು ಅರ್ಥ ಮಾಡಿ, ತಪ್ಪು ಸರಿ ಆಮೇಲೆ. ಜೀವ ಹೋಯ್ತಲ್ಲ, ಬರಲ್ವಲ್ಲ. ಆಯ್ತು, ಒಂದೇ ತಪ್ಪು, ಡ್ರೈವರ್ ತಪ್ಪು, ಜೀವ ಹೋದ್ವಲ್ಲ. ಇವಾಗ ಚಿಕ್ಕ ಚಿಕ್ಕ ಹುಡುಗರು ಹೋದ್ರು, ಎಂತೆಂಥವ್ರು ಹೋದ್ರು. ನಾನು ಕೇಳೋದು ದಯವಿಟ್ಟು ತಾಯಂದ್ರು ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ. ಈ ಲೋಫರ್ಗಳಿದಾರಲ್ಲ, ಈ ಕಂತ್ರಿಗಳು, ಇವರು ಓಟಿಗೋಸ್ಕರ, ಇವರ ತೆವಲಿಗೋಸ್ಕರ ಮಕ್ಕಳ, ಅಮಾಯಕ ಮಕ್ಕಳು ಬಲಿ ಕೊಡ್ತಾರೆ. ನೀವುಗಳು ನಿಮ್ಮ ಮಕ್ಕಳನ್ನ ಬಿಡಬೇಡಿ, ಬಿಡಬೇಡಿ ದಯವಿಟ್ಟು. ಜೀವ ಹೋಗುತ್ತೆ. ಏನು ನೋಡಿ, ಅದ್ಯಾವುದೋ ಒಂದು ಹುಡುಗಿ ಪಾಪ ಮದ್ದೂರಲ್ಲಿ ಇದು ಕೋತ್ ಕೋತಿಗೆ ಮಾತಾಡ್ತಿತ್ತಲ್ಲ, ಕೊನೆಗೆ ಅವ್ರಿಗಿನ ಬಯಲು ಮಾಡಾಕಿದ್ರು, ಯಾರು ಬರಲಿಲ್ಲ. ಟೀಕಾ ಒರೆಸ್ಕೊಂಡು ಹೊಂಟ್ರು ಇವರೆಲ್ಲ, ಎಲ್ಲ ಕಂತ್ರಿಗಳು ಹೊಂಟ್ರು ಟೀಕಾ ಒರೆಸ್ಕೊಂಡು. ಅಲ್ಲಿ ಗಣೇಶನ್ ತುಣಿದು ಉಚ್ಚಗೊಂಡಲ್ಲಿ ಎಸ್ತರು ಏನು ತೊಂದರೆ ಇಲ್ಲ ಇವರಿಗೆ. ಇಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆಗ್ತದೆ ತೊಂದರೆ. ಮುಸ್ಲಿಂ ಆಗಿದ್ರೆ ಇಷ್ಟೊತ್ತಿಗೆ ಇಡೀ ಕರ್ನಾಟಕ ಕಣ್ಣು ಉರಿತಿದ್ರಲ್ಲಪ್ಪ, ಯಾವ ಮಟ್ಟಕ್ಕೆ ತಂದ್ಬಿಟ್ರಿ ಅಯೋಗ್ಯರು ತಂದ್ರು. ನಾಚಿಕೆ ಆಗಬೇಕು. ದಯವಿಟ್ಟು ಈಗಲಾದರೂ ಅರ್ಥ ಮಾಡ್ಕೊಳ್ಳಿ.
ಬೇಡ, ಇದು ಇದು ಬೇಡ. ಖುಷಿಯಾಗಿ ಕುವೆಂಪುಗೇನೋ ಈಗ ಸರ್ಕಾರ ಏನೋ ಭಾರತ ರತ್ನ ಕೊಡಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಇದು ಮಾಡ್ತಾ ಇದೆ ಅಂತ ಕುವೆಂಪು ಹೇಳಿ ಸರ್ವ ಜನಾಂಗದ ಶಾಂತಿಯ ತೋಟ ಹಾಳು ಮಾಡ್ಕೊಳೋದು ಬೇಡ. ನಮ್ಮ ಮನೆ ಹಾಳಾಗ್ತಾ ಇದೆ, ನಮ್ಮ ಮನೆ ಮಕ್ಕಳು ಹಾಳಾಗ್ತಾವ್ರೆ, ಜೀವ ಹೋಗ್ತಾ ಇದೆ. ಈ ಅಯೋಗ್ಯರ ಮಕ್ಕಳೆಲ್ಲ ನೆಮ್ಮದಿ ಆಗವ್ರೆ. ಇನ್ಮೇಲೆ ದಯವಿಟ್ಟು ಇಂಥ ಚಳುವಳಿನೋ ಮತ್ತೆ ಚಳುವಳಿ ಅಂತ ಕರೆಯೋಕ್ಕಾಗುತ್ತೆ, ನಾ ಚಳುವಳಿ ಅಂತಾರೆ ಯಾವನಾದರೂ, ಈ ಕೋತಿ ಆಟ, ಈ ಕಪಿಚೇಷ್ಟೆ ಮಾಡೋಕ್ಕೆ ನೀವು ಹೋಗೋದು ದಯವಿಟ್ಟು ಯಾರಾದ್ರೂ ನಿಮ್ಗೆ ಪ್ರಚೋದನೆ ಕೊಟ್ಟರೆ ನಿಮ್ಗೆ ಹೇಳಿದ್ರೆ, ಈ ರಾಜಕಾರಣಿಗಳಿದ್ರಲ್ಲಪ್ಪ, ನಿಮಗೆ ಬಂದು ಬಂದು ಭಾಷಣ ಮಾಡಿದ್ರಲ್ಲ, ಸಿಂಹ ಅವ್ನು ಯಾವನ ಯತ್ನಾಳನ್ನ ಎಡೆಬಿಡಂಗಿ, ಈ ರವಿ ಕೈ ಕಡಿತೀನಿ ಕಾಲು ಕಡಿತೀನಿ ಅಂದನು, ಇಂಥವ್ರಿಗೆಲ್ಲ ಫಸ್ಟು ಹಣ ಮುಂದಾಳ ತೋಯಿಸೋಕ್ಕೆ ನಿಮ್ಮ ಮಕ್ಳು ಕಳಿಸಿ, ನಿಮ್ಮ ಮಕ್ಳು ಕಳಿಸಿ, ಅವ್ರಿಗೆ ಕಲ್ಲು ಕೊಡಿ, ಅವ್ರಿಗೆ ದೊಣ್ಣೆ ಕೊಡಿ, ಅವ್ರಿಗೆ ಮಚ್ಚು ಕೊಡಿ, ಹಿಂದ್ಗಡೆ ನಾವು ನಿಂತ್ಕೋತೀವಿ ಅಂತೇಳಿ ಅವ್ರಿಗೆ ಫಸ್ಟ್ ಕೊಡಿಸಿ, ಅವ್ರ ಕೈಲಿ ಹೊಡೆಸಿ, ಅದರಿಂದ ನಿಂತ್ಕೊಳ್ಳಿ. ಅಯೋಗ್ಯರು ತಂದು ತೆಗೆದ್ಬಿಟ್ರಲ್ಲ ಜೀವನ, ನಾಚಿಕೆ ಆಗಬೇಕು. ಗಣೇಶನ ಪ್ರೀತಿ ಆಗುತ್ತಾ ಇದು? ಯಾವ ಯಾವ ಧಾರ್ಮಿಕ ರೇ ನಿಮ್ಗೆಲ್ಲ ನಿಮ್ಮ ನೀವು ಹೇಳುವ ವೈದಿಕ ಅಥವಾ ಹಿಂದೂನೋ ಯಾವ ಫಿಲಾಸಫಿಗಳು ಹೇಳೋದು, ಋಷಿಮುನಿಗಳು ತಪಸ್ಸು ಮಾಡ್ತಿದ್ರು ಅಂದ್ರೆ ಪ್ರಶಾಂತತೆ, ನೆಮ್ಮದಿ, ಪ್ರಶಾಂತವಾಗಿ. ಇದ್ಯಾವ ಧಾರ್ಮಿಕತೆ, ಇದ್ಯಾವ ಭಕ್ತಿ, ಇದು ಎಲ್ಲೈತಿ ಇದರಲ್ಲಿ? ಇನ್ನು ಮೇಲಾದರೂ ಪಾಠ ಕಲಿಬೇಕು, ಇನ್ನು ಮೇಲಾದರೂ ಪಾಠ ಕಲೀರಿ. ಬೇಡ, ಇದು ಜೀವಹಾನಿ ಬೇಡ. ಎಷ್ಟಿದೆ ಪರ್ಮನೆಂಟಾಗಿ ಬದುಕ್ಬಿಡ್ತೀವಿ ಅಂದ್ರೆ ಎಲ್ಲರೂ ಯಾವಾಗ ಹೋಗ್ತೀವಿ ಗೊತ್ತಿಲ್ಲ, ಅದೇ ನೆಮ್ಮದಿಯಾಗಿ ಬದುಕೊಂಡು ಸತ್ತೋಗೋಣ. ಈ ಹೊಡೆದಾಟ ಮಾಡ್ಕೊಂಡು, ಇನ್ನೊಮ್ಮೆ ದ್ವೇಷ ಮಾಡ್ಕೊಂಡು, ನೆಮ್ಮದಿ ಹಾಳು ಮಾಡ್ಕೊಂಡು, ಮನೆಯವ್ರನ್ನೂ ಬೀದಿ ತಂದು ಸುಡುಗಾಡೆ ಹಣ, ಸುಡುಗಾಡೆ ಹಣ ಆಗ್ತಾ ಇದ್ದೀರಲ್ರಿ, ಬೇಡ ರೀ ಸುಡುಗಾಡೆ ಹಣ. ಗೌರವದಿಂದ ಸಾಯನ ಸತ್ತರೆ ಸುಡುಗಾಡೆ ಹಣ ಆಗೋದು ಬೇಡ. ನಮಸ್ಕಾರ.